ನಮಸ್ಕಾರ ಸ್ನೇಹಿತರೆ, ಕುಸಿದಾಗ ಎದ್ದು ನಿಂತ ಹಾದಿ ಜೀವನದ ಮನದಾಳದ ಮಾತು. ಜೀವನದಲ್ಲಿ ಯಾರು ಸೋತಿರಲ್ಲ, ಎಲ್ಲಾರು ಸೋತೇ ಸೋತಿರ್ತೀವಿ. ಒಂದಲ್ಲ ಒಂದ್ ವಿಷಯಕ್ಕೆ ಖಂಡಿತ ನಾವು ಸೋತೇ ಸೋತಿರ್ತೀವಿ. ಸೋತಾಗ ಖಂಡಿತ ನಾವೆಲ್ಲೂ ಸೋತಿದೀವಿ ಅಂತ ಅನ್ಕೋಬಾರ್ದು, ಮನ್ಸಲ್ಲಿ ಹೇಳ್ಕೊತಾ ಇರ್ಬೇಕು. ಇವಾಗ ಸೋತಿರ್ಬೋದು, ಗೆಲ್ತೀವಿ ಅಂತ ಎದ್ದೇಳಲೇಬೇಕಾಗತ್ತೆ. ಯಾಕಂದ್ರೆ ಕೆಲವೊಂದ್ಸಲ ನಮ್ ಜೊತೆ ಮನುಷ್ಯರಿರ್ಬೋದು, ಸಂಬಂಧಿಕರಿರ್ಬೋದು, ಸ್ನೇಹಿತರಿರ್ಬೋದು, ಸಮಯನೂ ಕೂಡ ನಮ್ಮನ್ನ ಬಿಟ್ಟೋಗುತ್ತೆ. ಆದ್ರೆ ನಮ್ಮೊಳಗಿರುವ ನಮ್ಮ ಮನಸ್ಸಿನ ಆಳದ ಮಾತು, ನಮ್ಮ ಮನಸ್ಸು ಮಾತ್ರ ಯಾವತ್ತು ನಮ್ಮನ್ನ ಬಿಟ್ಟೋಗ್ಬಾರ್ದು. ನಾನಿದೀನಿ ಅಂತ ಹೇಳ್ಬೇಕು. ಏಕೆಂದ್ರೆ ಮರಗಳು ಬಲಿಯೋದಕ್ಕೆ ಹೇಗೆ ಗಾಳಿ, ಬೆಳಕು, ನೀರೆಲ್ಲ ಅವಶ್ಯಕತೆ ಇರುತ್ತೋ ಹಾಗೆ ಮನುಷ್ಯನು ಕೂಡ ಒಂದು ಎತ್ತರ ಸ್ಥಾನಕ್ಕೆ ಬೆಳಿಬೇಕಂದ್ರೆ ಕಷ್ಟ ಸುಖ ಎಲ್ಲ ನೊಂದು ಬೆಂದ್ರೇನೆ ಎತ್ತರ ಜಾಗಕ್ಕೆ ಹೋಗ್ಲಿಕ್ಕೆ ಅವಕಾಶ ಇರತ್ತೆ. ಹಾಗಾಗಿ ನಾವು ಕಷ್ಟ ಬಂತು ಅಂದಿದ ತಕ್ಷಣನೇ ಕುಗ್ಗದಾಗಿರ್ಬೋದು, ಸುಖ ಬಂದ ತಕ್ಷಣ ಹಿಗ್ಗದು, ಆ ಥರ ಎಲ್ಲ ಮಾಡಬಾರ್ದು. ಹಿಗ್ಗದು ಕುಗ್ಗದು ಎರಡು ಇದ್ದೇ ಇರತ್ತೆ. ಆದ್ರೆ ನಾವು ಆ ಥರ ಕೆಲ್ಸಗಳನ್ನ ಮಾಡಬಾರ್ದು. ಕಷ್ಟ ಬಂದಾಗ್ಲೂ ಒಂದೇ ತರ ಇರ್ಬೇಕು, ಸುಖ ಬಂದಾಗ್ಲೂ ಒಂದೇ ತರ ಬಂದು ನಾವು ಮನ್ಸನ್ನ ಗಟ್ಟಿ ಮಾಡ್ಕೊಂಡು ನಾವು ಸೋತಿದೀವಿ ಅನ್ನೋ ಭಾವನೆನ ಬಿಟ್ಟು ಮುಂದಕ್ಕೆ ನಾವು ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸನ ಮನ್ಸಲ್ಲಿ ಇಟ್ಕೊಂಡು ನಾವು ಮುಂದೆ ಬರ್ಬೇಕಾಗತ್ತೆ. ನಾವ್ ಯಾವಾಗ ಗೆಲ್ತೀವಿ ಅಂತ ಆತ್ಮವಿಶ್ವಾಸನ ಮುಂದಕ್ಕೆ ಇಟ್ಕೊಂಡು ಮನ್ಸನ್ನ ಗಟ್ಟಿ ಮಾಡ್ಕೊಂತೀವಿ, ಖಂಡಿತ ನಾವ್ ಅವತ್ತು ಗೆದ್ದೇ ಗೆಲ್ತೀವಿ ಅನ್ನೋದೊಂದು ಹಾಗೆ ಆಗತ್ತೆ. ಗೆಲ್ಲೇಬೇಕು ಯಾವಾಗ್ಲೂ ಅಷ್ಟೇ. ಯಾಕೆ ಅಂದ್ರೆ ನಾವು ಒಬ್ರು ಯಾರಾದ್ರೂ ನಮ್ ಜೊತೆ ಇರೋರ್ ಮಾತಿಂದನೇ ಸೋಲ್ಬೋದು, ನಮ್ ಜೊತೆಲಿರೋ ನಡವಳಿಕೆಯಿಂದನೇ ಸೋಲ್ಬೋದು, ಇಲ್ಲ ನಾವ್ ಯಾವ್ದಾದ್ರು ಒಂದ್ ಕೆಲ್ಸ ಕೈ ಹಾಕಿರ್ತೀವಿ ಅದ್ರಿಂದ ಸೋಲ್ಬೋದು, ಇಲ್ಲ ನಾವೇನೋ ಕನ್ಸ್ಕೊಂಡಿರ್ತೀವಿ ಅದು ನಮ್ ನಿರಾಶೆ ಆಗಿರ್ಬೋದು. ಯಾವ್ದು ಕೂಡ ಇವತ್ತಿಗೆ ಮುಗೀತು ಅಂತ ಅನ್ಕೊಂಬಾರ್ದು. ನಮ್ ಜೀವನದಲ್ಲಿ ಇನ್ನು ಮುಂದೆ ಸಾಧಿಸೋಂಥದ್ದು ಬೇಕಾದಷ್ಟಿರುತ್ತೆ. ನಾವು ಖಂಡಿತ ಸಾಧಿಸ್ಬೋದು. ಸಾಧಿಸ್ಬೇಕು ಅಂದ್ರೆ ನಮ್ಗೆ ಹಠ ಛಲ ಅನ್ನೋದೊಂದು ಇಂಪಾರ್ಟೆಂಟ್ ಆಗಿರುತ್ತೆ. ಇವತ್ ಸೋತಿರ್ಬೋದು, ನಾಳೆ ಗೆದ್ದೇ ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸ ಬೇಕು. ಜೀವನದಲ್ಲಿ ನಾವು ಮನುಷ್ಯನಾಗಿ ಹುಟ್ಟಿದೀವಿ ಅಂತ ಹೇಳಿದ್ಮೇಲೆ ಸೋಲು ಗೆಲುವು, ಅಪ್ಸು ಡೌನ್ಸ್ ಎಲ್ಲ ಇದ್ದೇ ಇರುತ್ತೆ. ಅದಕ್ಕೆಲ್ಲ ನಾವು ಲೆಕ್ಕ ಹಾಕದೆ ಸೋತಾಗ ಕುಗ್ಗದೆ ಖಂಡಿತ ನಾವು ಮುಂದಕ್ಕೆ ಹೋಗ್ತಾ ಇರ್ಬೇಕ ಆಗತ್ತೆ. ಯಾಕಂದ್ರೆ ಜೀವನದಲ್ಲಿ ನಾವ್ ಯಾವತ್ತೂ ನಿಂತ್ಕೊಳಕ್ಕಾಗಲ್ಲ. ಜೀವನ ಬರದೆ ಒಂದ್ ಜೀವನ, ಅದ್ರ ಮುಂದಕ್ಕೆ ಹೋಗ್ತಾ ಇರ್ಬೇಕಲ್ವಾ. ಹಾಗಾಗಿ ನಾವು ಯಾವತ್ತೂ ಕುಗ್ದೇನೆ ಜೀವನದಲ್ಲಿ ಒಂದ್ ಒಳ್ಳೊಳ್ಳೆ ಕೆಲ್ಸಗಳು ಮಾಡ್ಕೊಂಡು, ನಾನು ಆಗ್ಲೇ ಹೇಳ್ದಂಗೆ ಯಾವ್ದಾದ್ರು ಒಂದ್ ಕೆಲ್ಸದಲ್ಲಿ ನಾವು ಹಿಂದೆ ನಡೆದಿರ್ಬೋದು, ನಮ್ಗೆ ಕೆಲ್ಸಗಳು ಸಕ್ಸಸ್ ಆಗದೆ ಇರ್ಬೋದು, ನಾವು ಕಂಡಂತ ಕನ್ಸು ನನ್ಸಾಗದೆ ಇರ್ಬೋದು, ನಾವ್ ಏನ್ ಅನ್ಕೊಂಡ್ರು ಆಗ್ದೇನೆ ಇರ್ಬೋದು. ಎಷ್ಟ್ ದಿನ ಆಗದೆ ಇರುತ್ತೆ. ನಾವು ಪ್ರಯತ್ನ ಮಾಡ್ತಾ ಇದ್ರೆ ಖಂಡಿತ ನಾವು ಹೊಸ ಮನುಷ್ಯರಾಗೇ ಇರ್ಬೇಕು ಯಾವಾಗ್ಲೂ ಅಷ್ಟೇ. ಇವಾಗ ಸೋತಿದೀವಿ ಅಂತ ಸೋತೋಗ್ಬಿಟ್ಟು ಅನ್ಕೋಬಾರ್ದು, ಯಾರೋ ಏನೋ ಅಂದ್ರು ಅಂತ ಕುಗ್ಬಾರ್ದು. ಯಾವಾಗ್ಲೂ ಅಷ್ಟೇ, ನಾವ್ ಇನ್ನೂ ಹೊಸ ಮನುಷ್ಯನಾಗಿ ಹುಟ್ಟುತ್ತಾ ಇದ್ರೆ, ಹೊಸ ಮನುಷ್ಯನಾಗಿ ನಾವು ಬೆಳೀತಾ ಇದ್ರೆ ಯಶಸ್ಸು ಅನ್ನೋದು ಖಂಡಿತ ನಮ್ಗೆ ದೂರದಲ್ಲಿರಲ್ಲ, ಹತ್ರದಲ್ಲಿರತ್ತೆ. ನಾವ್ ಯಾವಾಗ್ಲೂ ಆಕ್ಟಿವ್ ಆಗಿ ನಮ್ ಬೆಳವಣಿಗೆಗಳ ಕಡೆ ಗಮನ ಕೊಟ್ರೆ ನಾವು ಬೆಳೆಯೋದಕ್ಕೆ ಅವಕಾಶ ಇರತ್ತೆ. ನಾವ್ ಯಾವಾಗ ಕುಗ್ತಾ ಮನ್ಸನ್ನ ತುಂಬಾ ಇದ್ ಮಾಡ್ಕೊಂಡು ಸೂಕ್ಷ್ಮವಾಗಿ ನೋಡ್ಕೊಂಡು ಹೋಗ್ತೀವಿ. ಆವಾಗ ನಾವು ಸೋಲೋದಕ್ಕೂ ಕೂಡ ಅದು ಕಾರಣ ಆಗತ್ತೆ. ಹಾಗಾಗಿ ದಯವಿಟ್ಟು ಯಾವ್ದ್ರಲ್ಲೇ ಲಾಸ್ ಆಗಿರ್ಬೋದು, ಬಿಸ್ನೆಸ್ ಅಲ್ಲಿ ಲಾಸ್ ಆಗಿರ್ಬೋದು, ಇಲ್ಲ ಸಾಲಗಳು ಮಾಡ್ಕೊಂಡಿರ್ಬೋದು, ಇಲ್ಲ ನೀವು ಅನ್ಕೊಂಡಿದ್ ಕೆಲಸ ಆಗದಿರ್ಬೋದು, ಏನೇನೋ ನೂರೆಂಟಿರುತ್ತೆ, ಯಾವ್ದಕ್ಕೂ ಕೂಡ ಎದುರುಬೇಡಿ, ತಲೆ ಕೆಡ್ಸ್ಕೊಂಬೇಡಿ. ಇಂದಲ್ಲ ನಾಳೆ ಆಗೇ ಆಗತ್ತೆ, ಕುಗ್ದೆ ಮುಂದಕ್ಕೆ ಹೋಗಿ. ಯಾಕಂದ್ರೆ ಕುಸಿದ್ ಬಿದ್ದಿದೀನಿ ಅಂತ ಬೀಳ್ಬಾರ್ದು, ಎದೊಳಕ್ಕೂ ಒಂದು ಅವಕಾಶ ಇರುತ್ತೆ. ಬಿದ್ದವನೇ ಎದಳಕ್ ಸಾಧ್ಯ, ಯಾವತ್ತೂ ಅಷ್ಟೇ ನೊಂದವರೇ ಮುಂದ್ ಬರಕ್ ಸಾಧ್ಯ. ಖುಷಿಯಾಗಿದ್ದವನ್ ಯಾವತ್ತೂ ಜೀವನದಲ್ಲಿ ಏನು ಸಾಧನೆ ಮಾಡಕ್ಕಾಗಲ್ಲ. ಅವಮಾನ, ನೊಂದು, ನೋವುಗಳು ಯಾವತ್ತು ಬೀಳುತ್ತೆ ಒಬ್ಬ ಮನುಷ್ಯನ ಮನ್ಸ್ ಮೇಲಾಗ್ಲಿ ದೇಹದ ಮೇಲಾಗ್ಲಿ, ಖಂಡಿತ ಅವ್ರು ಮುಂದೆ ಬಂದೇ ಬರ್ತಾರೆ. ಹಾಗಾಗಿ ನಾವು ಕುಗ್ಗದೇನೆ, ನಾವು ಕುಸಿದು ಬೀಳ್ದೇನೆ ನಾನ್ ಜೀವನದಲ್ಲಿ ಮುಂದೆ ಬರ್ತೀನಿ, ನಾನ್ ಮುಂದೆ ಬರ್ಬೇಕು ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಮುಂದೆ ಬಂದ್ರೆ ಖಂಡಿತ ನಾವು ಮುಂದೆ ಬರ್ತೀವಿ. ಯಾರೇ ಆದ್ರೂ ನಿರಾಶರಾಗ್ಬೇಡಿ ಜೀವನದಲ್ಲಿ. ಎಲ್ಲದಕ್ಕೊಂದು ಸಮಯಾವಕಾಶ ಅನ್ನೋದು ಖಂಡಿತ ಇದ್ದೇ ಇರುತ್ತೆ. ಸಮಯ ಅನ್ನೋದು ಮುಖ್ಯ ಆಗತ್ತೆ. ಸಮಯನ ವ್ಯರ್ಥ ಮಾಡದೆ ನಾವು ಯಾಕೆ ಕುಸಿದ್ ಬಿತ್ತೋ, ನಮ್ಗೆ ಏನಾಯ್ತು, ಎಲ್ಲ ಅವಮಾನ ಆಗಿದೆ, ಏನ್ ತಪ್ಪು ಮಾಡಿದೀವಿ, ಏನ್ ತಪ್ಪಾಗಿದೆ ಎಲ್ಲಾನು ಕೂಡ ನಾವು ತಿದ್ಕೊಂಡು ನಾವು ಮುಂದೆ ಹೋದ್ರೆ ಖಂಡಿತ ನಮ್ ಜೀವನದಲ್ಲೂ ಕೂಡ ಒಂದ್ ಒಳ್ಳೆ ಯಶಸ್ಸಿನ ಹಂತಕ್ಕೆ ಹೋಗ್ಬೋದು. ಹಾಗಾಗಿ ಕುಸ್ದಾಗಿ ಯಾರು ಕೂಡ ಚಿಂತೆ ಮಾಡೋದ್ ಬೇಡ. ಯಾಕಂದ್ರೆ ನಾನು ಹೇಳದ್ನಲ್ಲ ಆಗ್ಲೇ, ನೋವು ತಿಂದವನೇ ಮುಂದೆ ಬರ್ಲಿಕ್ಕೆ ಸಾಧ್ಯ. ಹಾಗಾಗಿ ನಾವು ಕೂಡ ಮುಂದೆ ಮನುಷ್ಯರಾಗಿ ಒಳ್ಳೆ ಜೀವನ ಮಾಡ್ಬೇಕು, ಒಳ್ಳೆ ಎತ್ತರ ಸ್ಥಾನಕ್ಕೆ ಬೆಳಿಬೇಕು ಅಂತ ಹೇಳಿದ್ರೆ ಜೀವನದ ಪ್ರತಿಯೊಂದು ಸಮಸ್ಯೆಯು ಕೂಡ ಸಹನೆ ಅನ್ನೋದು ತುಂಬಾ ಅಗತ್ಯವಾಗಿರುತ್ತೆ. ಯಾವಾಗ ಸಮಯ ಸಹನೆಯಿಂದ ಇರ್ತೀವಿ ಅವಾಗ ನಾವು ಯಶಸ್ಸಂತೂ ಖಂಡಿತ ಕಾಣ್ತೀವಿ. ಯಾಕೆಂದ್ರೆ ಒಂದು ಹೂಗಳು ಅರಳಲು ನೀವೇ ನೋಡಿರ್ತೀರಾ ಎಷ್ಟು ಸಮಯ ಬೇಕು ಅಂತ. ಹಾಗಾಗಿ ನಮ್ಗೆ ಸಮಯ ಅನ್ನೋದು ತುಂಬಾ ಅತ್ಯಮೂಲ್ಯ ಆಗಿರುತ್ತೆ. ಹಾಗಾಗಿ ಯಶಸ್ಸು ಕಾಣಲು ನಾವೇನ್ ಜಾಸ್ತಿ ದಿನ ಬೇಕಾಗಲ್ಲ. ನಾವ್ ಏನೇ ಮಾಡಿದ್ರು ಒಟ್ನಲ್ಲಿ ಒಳ್ಳೆ ಉದ್ದೇಶದಿಂದ ಕುಗ್ಗದೇನೆ ನಾವು ಯಾರ ಮಾತಿಗೂ ಭಯ ಬೀಳದೆ, ಯಾರ ಮಾತಿಗೂ ತಲೆ ಕೆಡ್ಸ್ಕೊಳ್ಳದೆ, ಯಾವುದೇ ರೀತಿ ನಮ್ನ ಕುಗ್ಗಿಸಕ್ ಪ್ರಯತ್ನ ಮಾಡ್ತಾರೆ, ನಮ್ ಜೊತೆಲಿರೋರೆ ನಮ್ಗ್ ಕುಗ್ಗಿಸ್ಬೇಕು ಅಂತಾರೆ. ಖಂಡಿತ ಯಾರು ಕುಗ್ಬಾರ್ದು. ಕುಗ್ಗದೇನೆ ನಾವು ಹಿಗ್ಗದೇನೆ ನಾವ್ ಯಾವ ರೀತಿ ಜೀವನ ಮಾಡ್ಬೇಕು, ಒಂದು ನಾವು ಒಂದು ಸಾಧಿಸ್ಬೇಕು. ಸಾಧನೆ ಕಡೆ ಸಮಯ ಕೊಟ್ಟಾಗ ಖಂಡಿತ ನಾವು ಸಾಧನೆ ಕಡೆಗೆ ಹೋಗ್ತೀವಿ ಅಂತ ಹೇಳ್ತೀನಿ. ಸಾಧನೆ ಕಡೆ ಸಮಯ ಕೊಟ್ಟದೆ ಸಮಯ ವ್ಯರ್ಥ ಮಾಡ್ಕೊಂಡು ಈ ಕುಗ್ಗಿಸೋದವ್ರನ್ನೋ ಇಲ್ಲ ನೋವು ಮಾಡ್ದವ್ರನ್ನೋ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಕುತ್ಕೊಂಡ್ರೆ ಅವ್ರು ಉದ್ಧಾರ ಆಗ್ತಾರೆ ವಿನಃ ನಾವು ಉದ್ಧಾರ ಆಗಲ್ಲ. ಹಾಗಾಗಿ ನಾವೆಲ್ಲೂ ಕೂಡ ಸೋಲ್ ಒಪ್ಕೊಂಬಾರ್ದು. ಮನ್ಸಲ್ಲಿ ಅನ್ಕೊಂತಾ ಇರ್ಬೇಕು, ಸೋತಿದೀನಿ ಅದನ್ನ ಸೋಲಲ್ಲ, ನಾನ್ ಮೇಲಕ್ ಬಂದೇ ಬರ್ತೀನಿ ಅಂತ ಅನ್ಕೊಂತಾ ಇದ್ರೆ ಖಂಡಿತ ನಾವು ಜೀವನದಲ್ಲಿ ಯಾವತ್ತೂ ಕೂಡ ಸೋಲಲ್ಲ. ಯಾಕೆ ಸೋಲ್ಬೇಕು ಅಲ್ವಾ? ನಮ್ದೇ ಆದಂತ ಜೀವನ ಇದೆ, ಎಲ್ಲೂ ಸೋಲೋದು ಬೇಡ, ಎಲ್ಲೂ ಕುಗ್ಗೋದು ಬೇಡ. ನಾವು ಸಮಯದ ಜೊತೆ ನಾವು ಒಳ್ಳೆ ಕೆಲ್ಸಗಳು ಮಾಡ್ಕೊಂಡು ಜೀವನದಲ್ಲಿ ಮುಂದೆ ಬರೋಣ ಅಂತ ಹೇಳ್ತೀನಿ ಸ್ನೇಹಿತರೆ. ಹೇಗಿತ್ತು ವಿಡಿಯೋ? ನಿಮ್ಗೇನಾದ್ರೂ ಇದರಿಂದ ಸ್ಫೂರ್ತಿಯಾಗಿದ್ರೆ, ನಿಮ್ಗೇನಾದ್ರೂ ಇದು ಚೆನ್ನಾಗಿದೆ ವಿಡಿಯೋ ಅಂತ ಹೇಳ್ಸಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.